ಪರೀಕ್ಷೆ ಮುಗಿದು ಶೀನ ಮನೆಗೆ ಬಂದ. ಕಾರು ತಿಂಗಳ ಮಳೆ ಶುರುವಾಗಿ ಮಕ್ಕಳಿಗೆ ಶಾಲೆಯೂ ಶುರುವಾಗುವ ಹೊತ್ತಿಗೆ ಶೀನನಿಗೆ ರಜೆ ಬಂದಿತ್ತು. ಬಂದವನಿಗೆ ಭಾಸ್ಕರನ ಸಂಸಾರದ ವರ್ಣನೆ. ಶೀನ ಭಾಸ್ಕರನ ಮನೆಗೆ ಹೋಗಿ ಬರುವ ಪರಿಪಾಠವಿರಿಸಿಕೊಂಡಿದ್ದಾನೆ. ಬಂದು ಹೋಗುತ್ತಿರು ಎಂದು ಭಾಸ್ಕರನೂ ಹೇಳಿದ್ದಾನೆ. ಹೇಳದೆ ಮನೆ ಬಾಗಿಲಿಗೆ ಯಾರೂ ಬರುವುದಿಲ್ಲವಂತ ಅವನಿಗೆ ಬೇಜಾರಿಲ್ಲವೆಂದು ಮಾಡಿದೆಯಾ? ನನ್ನ ಕೇಳಿದರೆ ಅಷ್ಟು ಬೇಜಾರ ಆಗಲು ಬಿಟ್ಟು ಬಿಡಬೇಕು. ನೀನು ಹೋಗುವುದೇ ತಪ್ಪು ಎಂದರು ಪಾರ್ಥಕ್ಕ. ನೀವು ಹೀಗೆ ಹೇಳುತ್ತೀರೆಂದೇ ನಾನು ನಿಮ್ಮನ್ನು ಕೇಳುವ ತಪ್ಪು ಮಾಡಲಿಲ್ಲ ಎಂದು ಮೀಸೆ ತುದಿಯಲ್ಲಿಯೇ ನಕ್ಕ ಶೀನ ಮುಂದುವರಿಸಿದ. ನಿಮಗೆಂತ ಗೊತ್ತುಂಟು ಪಾರ್ಥಕ್ಕ, ದೂರದಲ್ಲಿದ್ದಾಗ ನಮ್ಮೂರಿನ ಒಂದು ಪುಚ್ಛ ಇದೆ ಅಂತ ತಿಳಿದರೆ ಸಾಕು, ಅಷ್ಟು ಪೊನ್ನಾಂಬರವಾಗುತ್ತದೆ. ನೀವು ಹೇಗೇ ಹೇಳಿದರೂ ನಾನು ಅವನ ಮನೆಗೆ ಹೋಗುವುದನ್ನು ಬಿಡಲಿಕ್ಕಿಲ್ಲ. ಭಾಸ್ಕರನ ಹೆಂಡತಿ ತಾನವಳನ್ನು ಅತ್ತಿಗೆ ಅಂತಲೇ ಕರೆಯುವುದು. ತನ್ನ ಪಾಲಿಗೇನೋ ಒಳ್ಳೆಯವಳೇ. ಮದುವೆಯಾದ ಸುರುವಿಗೆ ಅವಳಿಗೆ ಏನು ಮಾಡಲಿಕ್ಕೂ ಗೊತ್ತಿರಲಿಲ್ಲವಂತೆ. ಎಲ್ಲ ಭಾಸ್ಕರನೇ ಕಲಿಸಿದನಂತೆ. ಅವನ ಕರ್ಮ. ಕರ್ಮ ಎಂಥದ್ದು ಪಾರ್ಥಕ್ಕ? ಹಾಗಾದರೆ ಗಂಡಸರು ಏನೂ ಅಡುಗೆ ಮಾಡಲೇಬಾರದಾ? ಅದೆಲ್ಲ ಸುಮ್ಮನೆ ಒಣಹುಳಿ ನಿಮ್ಮದು ಎಂದಳು ಸರೋಜ. ನೀ ಎಷ್ಟು ಹಾರಾಡಿದರೂ ಹೆಣೆ ಕಡೆಗೆ ಬರಬೇಕು ಅಡಿಗೆ ಕೋಣೆಗೆ. ಗಂಡಸು ಅಡಿಗೆ ಮಾಡುವಂತಾದರೆ ಪ್ರಪಂಚದಲ್ಲಿ ಹೆಣ್ಣು ಜನ್ಮ ಅಂತ ಯಾಕೆ ಬೇಕು? ಗಂಡನೇ ಅಡುಗೆ ಕಲಿಸುವುದಾದರೆ ಕಲಿಯುಗ ಮುಗಿಯುತ್ತಾ ಬಂತೆಂತಲೇ ಅರ್ಥ. ಕೊರಾತಿ ಹೆಣ್ಣಿಗೆ ಎಂತ ಗೊತ್ತಿದ್ದೀತು? ಅನ್ನ ಒಣಗಿಸಿ ಮಾಡಿದ ಅಕ್ಕಿಯನ್ನು ಬೇಯಿಸೀತು, ಎಮ್ಮೆ ದನದ ಮಾಂಸ. ಇದೆಲ್ಲ ನೀವು ಆಡಬಾರದ ಮಾತು. ನಾನು ಹೋದಾಗಲಂತೂ ಅವರು ಮಾಡುವುದು ನಮ್ಮ ಅಡುಗೆಯನ್ನೇ. ಭಾಸ್ಕರಣ್ಣ ಎಲ್ಲ ಬಿಟ್ಟು ಬಾಳೆ ಹಂಬೆಯ ಪಚಡಿಯನ್ನು ಮಾಡುವುದು ಹೇಗೆಂತ ಸಹ ಕಲಿಸಿಕೊಟ್ಟಿದ್ದಾನೆ ಅವರಿಗೆ. ಅಂದರೆ ಅವನ ಸಹನೆ ಎಂದರೆ ಸಹನೆ. ಎಂತದ ಶೀನ, ಹಾಗಾದರೆ ಅವಳ ಮನೆಯಲ್ಲಿ ಉಂಡೂ ಬಿಟ್ಟೆ ಅನ್ನು. ಅಪ್ಪ ಮಗನಿಗೆ ಏನಾಗಿದೆ ಅಂತೇಳಿ. ಇದು ಯಾರೋ ಏನೋ ಮಾಡಿದ್ದು ಖಂಡಿತ ಹೌದೇ. ನನ್ನನ್ನೊಂದು ಸಲ ದೇವರು ಬೇಗ ಕರೆಸಿಕೊಳ್ಳಬಾರದಾ ಎಂದರು ಗೌರಮ್ಮ ನೀರು ತುಂಬಿದ ಕಣ್ಣೊರೆಸಿಕೊಳ್ಳುತ್ತಾ. ಅವಳ ಮನೆ ಅಂದರೆ ಎಂಥದ್ದು? ಅದು ಅವರಿಬ್ಬರ ಮನೆ, ಅವರ ಮನೆ ಎನ್ನು ಎಂದು ಮಾತು ತಿದ್ದಿ ನಕ್ಕ ಶೀನ. ಯಾವ ನಾಯಿ ನನ್ನನ್ನು ತಿದ್ದುವುದೂ ಬೇಡ. ಕೊರಗರ ಮನೆಯಲ್ಲಿ ಉಂಡು ಬರುವವನಿಗೆ ನನ್ನನ್ನು ತಿದ್ದುವಷ್ಟು ಧೈರ್ಯ ಬಂತು ಅಲ್ಲವಾ? ಗಂಡನಿಗೆ ಎದುರು ಹೇಳಲಾರದ ಗೌರಮ್ಮ ಮಗನಿಗೆ ಎದುರು ಬಿದ್ದರು. ನಿಂಗೆ ಉಪನಯನ ಮಾಡಿದ್ದು ನಮ್ಮ ಯಾವುದೋ ಜನ್ಮದ ಪಾಪ. ಮಾಡದಿದ್ದರೆ ಅಷ್ಟು ದುಡ್ಡಾದರೂ ಉಳಿಯುತ್ತಿತ್ತು. ದುಡ್ಡು ಕೊಟ್ಟು ಧರ್ಮ ಓಡಿಸಿದಂತಾಯಿತು. ಶೀನಾ ಗಂಭೀರವಾದ.
ಅಮ್ಮ, ನಮ್ಮ ಕಾಲೇಜಿನಲ್ಲಿ ನೋಡಿದ್ದೀಯಾ? ಯಾವ ಯಾವ ದೇಶದ ಯಾವ ಯಾವ ಜಾತಿಯ ಜನರೆಲ್ಲ ಓದಲಿಕ್ಕಿದ್ದಾರೆ. ನಾನವರೊಟ್ಟಿಗೆ ಉಣ್ಣುವುದಿಲ್ಲವಾ, ತಿನ್ನುವುದಿಲ್ಲವಾ? ಇನ್ನಿನ್ನೂ ಹೀಗೆ ಜಾತಿ ಜಾತಿ ಎಂದು ಹೇಳುವವರದೇ ಒಂದು ಜಾತಿಯಾದೀತು ಅಷ್ಟೇ. ಪಾರ್ಥಕ್ಕ ತತ್ಕ್ಷಣ ನೆನಪಾದವರಂತೆ, ಹೌದಾ ಮಣಿ, ನೀನು ಮುಟ್ಟಿನವರನ್ನು ಬಾಣಂತಿಯರನ್ನು ಹೆಣವನ್ನೂ ಮುಟ್ಟಬೇಕಂತೆ? ಹೌದಪ್ಪ. ಕೋಣೆಗೆ ಬಂದ ಮೇಲೆ ತಲೆ ಮೈ ಮೀಯುತ್ತೀಯಲ್ಲ. ನಮ್ಮ ಹಾಸ್ಟೆಲಿನಲ್ಲಿ ಒಂದು ಅಜ್ಜಿ ಇದೆ ಪಾರ್ಥಕ್ಕ. ಕಾಲೇಜಿನಿಂದ ಬಂದ ಕೂಡಲೇ ಸಗಣಿ ನೀರು ಕರಡಿ ತಲೆಯ ಮೇಲೆ ಹೊಯ್ಯುತ್ತದೆ ಎಲ್ಲ ಹುಡುಗರಿಗೂ. ಆಹಾ, ಇದು ಸುಳ್ಳೇ ಎಂದ ಶಿವ. ಅದು ಸುಳ್ಳೆಂದು ತನಗೆ ಮಾತ್ರ ತಿಳಿಯಿತು ಎಂಬಂತೆ ಹೀಗೆ ಶಿವ ಹೇಳಿದಾಗ ಅದಕ್ಕೂ ಇದಕ್ಕೂ ಸೇರಿಯೇ ಎಲ್ಲರೂ ನಕ್ಕರು. ಗೌರಮ್ಮ ಪಾರ್ಥಕ್ಕ ಇಬ್ಬರನ್ನು ಬಿಟ್ಟು. ಪಾರ್ಥಕ್ಕ, ನಿಮಗೆ ಕಸುಬುಂಟೆ? ಮನೆ ಅಂಗಳ ದಾಟಿದ ಮೇಲೆ ಸಗಣಿಯನ್ನು ಕೇಳುವವರು ಯಾರು? ಅದಿರಲಿ, ಅಷ್ಟೆಲ್ಲ ಹೇಳುತ್ತೀರಿ, ಮುಟ್ಟು ಅಂದರೆ ಏನೆಂತ ಗೊತ್ತಿದೆಯೇ ನಿಮಗೆ? ಹೇಳುವುದಾ? ಬೇಡ ಮಾರಾಯ, ನಿನ್ನ ಬಾಯಿಂದ ಅದನ್ನು ಕೇಳಲು ನನಗೇನು ಗ್ರಹಚಾರವಲ್ಲ. ಶಿಶಿ, ಇದನ್ನೆಲ್ಲ ನೀನು ಕಲಿಯಬೇಕೆಂದರೆ ಅದು ನಿನ್ನ ಗ್ರಹಚಾರವೇ. ನೀವೆಂಥದೇ ಹೇಳಿ, ಗಲೀಜು ಇರಬಾರದು, ಚೊಕ್ಕ ಇದ್ದರೆ ಸಾಕು ನನ್ನ ಮಟ್ಟಿಗೆ. ಎಂಜಲು ಮುಸುರಿಯಂತ ಹೇಳುವುದು ಯಾಕೆ? ಚೊಕ್ಕಕ್ಕೆ ಅಲ್ಲವೇ? ಭಾಸ್ಕರಣ್ಣನ ಮನೆಗೆ ಹೋಗಿ ನೋಡಿ, ಮನೆ ಎಂದರೆ ಕನ್ನಡಿ ಹಾಗಿದೆ, ಅಷ್ಟು ಚೊಕ್ಕ. ಹೋದಷ್ಟು ಸಲವೂ ಅತ್ತಿಗೆಯದು ಒಂದೇ ತರಹದ ಉಪಚಾರ. ಅವರಿಗಾದರೂ ಬ್ರಾಹ್ಮಣನನ್ನು ಮದುವೆಯಾಗಿ ಸುಖ ಉಂಟಾ? ಅವರ ಜಾತಿಯವರೇ ಹೊರಗೆ ಹಾಕಿದ್ದಾರಂತೆ. ಬ್ರಾಹ್ಮಣ ಅಂತ ಅಲ್ಲ, ಬೇರೆ ಯಾವುದೇ ಜಾತಿಯವರನ್ನು ಮದುವೆಯಾದರೂ ಹಾಗೇ ಮಾಡುವುದಂತೆ ಅವರು. ಭಾಸ್ಕರಣ್ಣಂಗೇನು ಆ ಬಗ್ಗೆ ಬೇಸರವಿಲ್ಲ. ಅವ ಅದನ್ನು ಎಣಿಸಿಯೇ ಇದ್ದನಂತೆ. ಜನರಿಗೆ ಮನುಷ್ಯತ್ವಕ್ಕಿಂತ ಜಾತಿಯೇ ಮುಖ್ಯವಿರುವ ಕಾಲದಲ್ಲಿ ಅದೇನು ಆಶ್ಚರ್ಯವಲ್ಲ ಎನ್ನುತ್ತಾನೆ. ಮನುಷ್ಯತ್ವ? ಅವ ಅವಳಲ್ಲಿ ಅಂಥ ಏನು ಮನುಷ್ಯತ್ವ ಕಂಡನಂತೆ? ಸ್ವಜಾತಿಯಲ್ಲಿ ಎಲ್ಲೂ ಕಾಣದ್ದು? ಎಂಥೆಂಥವರೆಲ್ಲ ಹೆಣ್ಣು ಕೊಡಲು ಬಂದರು, ಅವರನ್ನೆಲ್ಲ ಯಾಕಂತೆ ಬೇಡ ಅಂದದ್ದು? ಮನುಷ್ಯತ್ವ ಇಲ್ಲ ಅಂತವ? ಅದನ್ನ ನಿಮ್ಮ ಮಗನ ಹತ್ತಿರವೇ ಕೇಳಿ, ನನಗೆ ಗೊತ್ತಿಲ್ಲ. ಅವ ಕೇಳುವುದು ಅದನ್ನಲ್ಲ, ಅಂಥ ಅಮಾನುಷವಾದದ್ದು ತಾವು ಏನು ಮಾಡಿದ್ದೇವೆ ಅಂತ. ಹಾಗೆ ನೋಡಿದರೆ ಅತ್ತಿಗೆಯೂ ಗಟ್ಟಿಯೇ, ಬೇಡದ ಮೇಲೆ ತಾನು ಹೋಗುವುದಿಲ್ಲ. ಇವರು ಜಾತಿ ಕೊಟ್ಟರೆ ಮಾತ್ರ ನಾವು ಬದುಕುವುದು ಅಂತ ಯಾರು ಹೇಳಿದ್ದು ಎಂದು ಕೇಳುತ್ತಾರೆ. ಈಗ ಅವಳನ್ನ ಅತ್ತಿಗೆ ಅಂತ ಹೇಳಬೇಡ. ಯಾವ ದೊಡ್ಡ ಅತ್ತಿಗೆ, ನಿಮಗೆಲ್ಲ ಬುದ್ಧಿ ಬರುವುದು ಯಾವಾಗ ಅಂತ. ಗಾಡಮಿಣಿ, ಅವಳು ಬೇಕಾದ್ದು ಕೇಳುತ್ತಾಳೆ, ನಿನ್ನಂಥ ಕೇಳುವವರು ಸಿಕ್ಕಿದರೆ. ಸುಮ್ಮನೆಯಾದರೂ ಡೊಂಕು ಮಾತಾಡಬೇಡಿ. ನಿಮ್ಮ ಮೇಲೆ ಅವರಿಗೆ ಎಂಥ ಗೌರವ ಉಂಟು ಗೊತ್ತುಂಟ? ಭಾಸ್ಕರಣ್ಣ ನಿಮ್ಮ ಬಗ್ಗೆ, ನೀವು ಕಷ್ಟಪಟ್ಟು ಅವನನ್ನು ಸಾಕಿದ ಬಗ್ಗೆ ಎಲ್ಲ ಅವರಿಗೆ ಹೇಳಿದ್ದಾನೆ. ಅವರು ನಮ್ಮ ಮನೆಗೆ ಬಂದು ಇರುವಂತೆಯೇ ಇಲ್ಲವೇ ಅಂತ ಅವರು ಯಾವಾಗಲೂ ಹಂಬಲಿಕೆಯಲ್ಲಿ ಕೇಳುತ್ತಾರೆ.
ಸಾಕು ಮಾಡ, ಈ ಪಾರ್ಥಕ್ಕ ಅಷ್ಟರಿಂದೆಲ್ಲ ಅಲ್ಲಾಡುವ ಜಾತಿಯಲ್ಲ. ನಂಗೆ ನಿನ್ನಬ್ಬೆ ಅಪ್ಪ ಇದ್ದಾರೆ. ಕೈಕಾಲು ಬಿದ್ದ ಕಾಲಕ್ಕೆ ನೋಡಿಕೊಂಡಾರು. ಗಂಡ ಸತ್ತು ಮಂಡೆ ಬೋಳಿಸಿಕೊಂಡ ಮುಂಡೆ ನಾನು. ಅವಳ ಮನೆಗೆ ಹೋಗಿ ಕಣ್ಣು ಕಾಣದ ನರಕಕ್ಕೆ ಬೀಳಲು ನಾನೂ ತಯಾರಿಲ್ಲ. ನೀವಿಷ್ಟು ಜನ ಇದ್ದೀರಲ್ಲ, ನನ್ನ ಮಕ್ಕಳೇ ಅಂತ ತಿಳಿದುಕೊಂಡಿದ್ದೇನೆ. ನೀವೆಲ್ಲ ಬಿಟ್ಟು ಹಾಕುತ್ತೀರಾ ನನ್ನ? ನಾ ಹೇಳುವುದು ನಂಬಿ. ತಾನು ತಾಯಿ ಮಗನನ್ನು ತೊರೆಸಿದೆ ಎಂಬ ಕೊರಗು ಉಂಟು ಅವರಿಗೆ. ಹಾಗೆಂತ ಹೇಳಿದಳ ನಿನ್ನ ಹತ್ತಿರ? ಅದನ್ನೆಲ್ಲ ಹೇಳಬೇಕಾ? ಮಾತಿನಂಶ ನನಗೆ ಅರ್ಥವಾಗುತ್ತದೆ. ನಿಂಗೆ ಅರ್ಥವಾಗುತ್ತದೆ ಮಣ್ಣು. ಮೀಸೆ ಹುಟ್ಟಿದ ಕೂಡಲೇ ಬ್ರಹ್ಮಾಂಡ ಅರ್ಥವಾಗುತ್ತದೆ ಅಂತ ಮಾಡಿದೆಯಾ? ಈಗ ಗೌರಿ, ನಾನು ಇರುವ ಒಬ್ಬ ಮಗನನ್ನು ಕಳೆದುಕೊಂಡೆ. ನಿನ್ನ ಮಗನನ್ನು ಕಳುಹಿಸಿಕೊಡುತ್ತೇನೆ ಎಂದು ಹೆದರಿಕೆಯಾಗುತ್ತದೆ ಈಗ. ಈಗಿನಿಂದಲೇ ಕೆಮಿ ತಿಪ್ಪಿ ಬುದ್ಧಿ ಹೇಳು. ಬುದ್ಧಿ ಹೇಳಲಿಕ್ಕೆ ನಾನೇನು ಸಣ್ಣ ಮಗುವಲ್ಲ. ಆಯಿತು, ನಿಮಗೆ ಅತ್ತಿಗೆಯನ್ನು ಬೈದರೆ ಖುಷಿಯಾಗುವುದೆಂದಾದರೆ ನನಗೆ ಅರ್ಥವಾಗುವುದೆಂದರೆ ಹಾಗೇ ಅಂತ ನಿಮ್ಮ ಮನಸ್ಸಿನಲ್ಲಿದ್ದರೆ ಬೈಯುವಬೇಕಾದರೆ ಇದ್ದ ಇಲ್ಲದ ಶಬ್ದಗಳನ್ನೆಲ್ಲ ಉಪಯೋಗಿಸಿ. ಆದರೆ ನನಗೆ ಹುಷಾರಿಲ್ಲದಾಗ ಅನುಪಥ್ಯ ಮಾಡಿ ನೋಡಿಕೊಂಡವರು ಅವರು. ಅಪ್ಪಯ್ಯ ದುಡ್ಡು ಕಳಿಸುವುದು ಸ್ವಲ್ಪ ತಡವಾದಾಗ ತಾನೇ ಅರಿತು ದುಡ್ಡು ಕೊಟ್ಟವರು ಅವರು. ಆಮೇಲೆ ವಾಪಸ್ಸು ಕೊಟ್ಟೆ. ಆ ವಿಷಯ ಪ್ರತ್ಯೇಕ. ಆದರೆ ಸಮಯಕ್ಕೆ ಕೊಡುತ್ತಾರಲ್ಲ. ಹಾಗೆ ಕೊಡಬೇಕಾದರೆ ಅದರ ಹಿಂದೊಂದು ಅಂತಃಕರಣ ಎಂಬುದಿದೆಯಲ್ಲ. ಭಾಸ್ಕರಣ್ಣನಂತೂ ಅಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಭಾಸ್ಕರಣ್ಣನೂ ಅಷ್ಟೇ. ಹೆಂಡತಿಯನ್ನು ಹೇಗೆ ನೋಡಿಕೊಳ್ಳಬೇಕೆಂತ ಅವನ್ನ ನೋಡಿ ಕಲಿಯಬೇಕು. ಸಾಕು ಮಾರಾಯ, ಅವರೇನು ದೇವಲೋಕದಿಂದ ಇಳಿದು ಬಂದವರ? ಹೀಗೆ ಹೇಳಿದರೆ ಸದ್ಯ ದೇವಲೋಕದಿಂದ ಇಳಿದು ಬಂದವರಂತಿಲ್ಲ. ನೆಲ ಬಿಟ್ಟು ಹಾರಿಲ್ಲವಲ್ಲ, ಅದಕ್ಕೆ ಸಂತೋಷಪಡಿ. ಒಂದು ಸಲ ಹೋಗಿ ಬನ್ನಿ, ಆಮೇಲೆ ಮಾತಾಡಿ. ನಿಂಗೆ ಬೇಡ ಅಂದೆನಲ್ಲ ಅಧಿಕ ಪ್ರಸಂಗ, ಅದನ್ನು ನೀನು ಅವರಿಗೆ ಹೇಳಬೇಕಾ ಮಣಿ? ಗೌರಮ್ಮ ಜೋರಿನಿಂದ ಕಣ್ಣು ಕೆಂಚರಿಸಿದರು. ಅದು ಈ ಜನ್ಮಕ್ಕೆ ಇಲ್ಲ. ಪಾರ್ಥಕನ ದನಿ ಆಳದಿಂದ ಬಂದಂತಿತ್ತು. ಇನ್ನೊಂದು ಜನ್ಮವನ್ನು ದೇವರು ಕೊಡದಿದ್ದರೆ ಸಾಕು. ಶೀನಾ ಮನೆಗೆ ಬಂದದ್ದರಿಂದ ಮಕ್ಕಳಿಗೆ ಹೊಸ ರೆಕ್ಕೆ ಮೂಡಿದೆ. ಶೀನಣ್ಣ ಹೊಸ ನಾಟಕಗಳನ್ನು ಹೇಳಿಕೊಡಬೇಕಂತ ಶಿವ ಕಾಡುತ್ತಿದ್ದಾನೆ. ಆದರೆ ಶೀನನಿಗೆ ಈಗ ಅದರಲ್ಲೆಲ್ಲ ಅಷ್ಟು ಉಮೇದು ಇಲ್ಲ. ಹೆಚ್ಚೆಂದರೆ ಚಂದವಾಗಿ ಒಂದು ಪದ್ಯ ಹೇಳಿಯಾನು. ಪದ್ಯವಾದರೆ ಪದ್ಯ ಹೇಳಿಕೊಡಲೇಬೇಕು ಎಂಬ ಒತ್ತಾಯದಿಂದಾಗಿ ಮಕ್ಕಳಿಗೆ ಪಾಹಿಶಾಂತ ಭುವನೇಶ್ವರ, ಗಜವದನ ಬೇಡುವೆ, ಉಗಡನೈನ ದೇವ, ಗಿರಿಧರ ಬ್ರಿಜಧರ, ಮುರಳಿ ಅಧರಧರ ಇತ್ಯಾದಿ ಹಾಡುಗಳನ್ನು ಹೇಳಿಕೊಟ್ಟಿದ್ದಾನೆ. ಸಂಜೆ ದೇವರ ಭಜನೆಗೂ ಆತ ಸೇರಿಕೊಳ್ಳುತ್ತಾನೆ. ಭಕ್ತಿ ಎಂಬುದು ನನಗುಂಟೋ ಇಲ್ಲವೋ, ಪದ್ಯ ಹೇಳಲಿಕ್ಕೆ ಖುಷಿಯಾಗುತ್ತದೆ, ಅದಕ್ಕೆ ಭಜನೆಗೆ ಬರುತ್ತೇನೆ ಎನ್ನುವಾಗ ಮಕ್ಕಳು ಅವನನ್ನೇ ಬೆಟ್ಟಗಣ್ಣಿನಿಂದ ನೋಡುತ್ತವೆ.
ಅವ ಕಣ್ಣು ಮುಚ್ಚಿ ಹಾಡಿದನೆಂದರೆ ದೇವರ ನಾಮವೆಂಬುದು ಭಾವಗೀತೆಯಾದೀತು. ಒಮ್ಮೊಮ್ಮೆ ಅವ ಹಾಡುವುದನ್ನು ಕೇಳಲು ಚಾವಡಿಯಿಂದ ವಾಸುದೇವರಾಯರೂ ಬಂದು ಕುಳಿತುಕೊಳ್ಳುವುದುಂಟು. ಮಗುವನ್ನೆತ್ತಿಕೊಂಡು ರತ್ನನೂ ಒಂದು ಘಳಿಗೆ ಬಂದು ದೇವರ ಕೋಣೆಯ ಗೋಡೆಗೆ ಬೆನ್ನು ಆನಿಸಿಕೊಂಡು ಕೂಡುತ್ತಾಳೆ. ಹೊಟ್ಟೆಗೆ ಬಟ್ಟೆಯ ಸುತ್ತು ಬಿಗಿಯಾಗಿ ಹಾಕಿದ್ದರೂ ಪಾರ್ಥಕ್ಕ ಗೋಡೆಗೆ ಒರಗಿಯೇ ಕುಳಿತುಕೊಳ್ಳಬೇಕೆಂದು, ಇಲ್ಲವಾದರೆ ವರ್ಷ ಕಳೆದ ಹಾಗೆ ಬೆನ್ನು ಕೊಳಿಸಿ ಹಿಡಿಯುತ್ತದೆ ಎಂದು ಹೇಳಿದ್ದಾರೆ. ಆದ್ದರಿಂದ ಒಮ್ಮೊಮ್ಮೆ ಹೀಗೆ ಬಂದು ಕುಳಿತವರೆಲ್ಲರೂ ದನಿಗೂಡಿಸುತ್ತಾರೆ. ಆಗ ಪುಟ್ಟಣ್ಣನಿಗೆ ದೇವರು ಪ್ರತ್ಯಕ್ಷರಾಗುತ್ತಾರೆ ಅನ್ನಿಸುತ್ತದೆ. ಕಣ್ಣು ಮುಚ್ಚಿದರೂ ದೇವರೇ. ರಾಮದೇವರು ನೀಲಿ ಬಣ್ಣ, ಬಿಲ್ಲು ಹಿಡಿದು ನಿಂತ ರಾಮ, ಆಪದಾಂ ಅಪಹರ್ತಾರಾಂ. ಪುಟ್ಟನಿಗೆ ಇಡೀ ಶ್ಲೋಕ ಗೊತ್ತುಂಟು. ಕೊಜಲು ಬಾಯಿಯಲ್ಲಿ ಪೂರ್ಣ ಹೇಳುತ್ತಾನೆ. ಅದನ್ನು ಹೇಳಿ ಮಲಗಿದರೆ ಭೂತದ ಕಥೆ ಕೇಳಿದರೂ ನಿದ್ರೆ ಬರುತ್ತದೆಂತ ಅವನು ತನ್ನ ಸಂಗಡಿಗರಿಗೆ ಸಹ ಹೇಳಿದ್ದಾನೆ. ಹಾಸಿಗೆಯಲ್ಲಿ ಉಚ್ಚಿ ಬರುವುದೂ ಇಲ್ಲ ಎಂದು ಬೇಕಾದರೆ ಹೇಳುತ್ತಾನೆ. ಭಜನೆಯ ಕೊನೆಯಲ್ಲಿ ಜಲದಲ್ಲಿ ಚಲಿಸುವ ಮತ್ಸ್ಯನಿಗೆ ಎನ್ನುತ್ತಾ ದೇವರ 10 ಅವತಾರಗಳಿಗೆ ಮಂಗಳಾರತಿಯಾಗುತ್ತದೆ. ಎಲ್ಲರೂ ಆರತಿ ತೆಗೆದುಕೊಂಡು ನಮಃ ಪುಂಡಲೀಕ ವರದ ಪಾಂಡುರಂಗ ಸೀತಾಕಾಂತ ಶ್ರೀರಮಣ ಶ್ರೀ ವಿಠಲ ಜೈ ಜೈ ರಾಮ್ ಸರ್ವೇ ಜನಾಃ ಸುಖಿನೋ ಭವಂತು ಪಾರ್ವತಿ ಪತೆ ಹರಹರ ಮಹಾದೇವ ಎಂದು ಭಜನೆಗೆ ಮುಕ್ತಾಯ ಹೇಳಿ ದೇವರಿಗೆ ಅಡ್ಡ ಬೀಳುತ್ತಾರೆ. ರತ್ನ ಈ ಮನೆಯಿಂದ ಹೋದವಳು. ಅವಳಿಗೆ ಸಾಯಂಕಾಲ ಭಜನೆ ಮಾಡಬೇಕೆಂತ ಆಸೆಯುಂಟು. ಆದರೆ ಆಚೀಚೆ ಮನೆಯವರು ಯಾರೂ ಮಾಡುವುದಿಲ್ಲ. ತಾನೊಬ್ಬಳೇ ತಾಳ ಬಡಿದು ಭಜನೆ ಮಾಡಲು ನಾಚಿಕೆಯಾಗುತ್ತದೆ. ಅದೆಂಥ ನಾಚಿಕೆ ಅಲ್ಲದ್ದೇ? ನಿಮಗೆಲ್ಲ ಏನು ಗೊತ್ತುಂಟು? ಇಲ್ಲಿ ದೊಡ್ಡ ಮನೆಯಲ್ಲಿ ಹೇಗೆ ಅರಚಿದರೂ ಕೇಳುವವರಿಲ್ಲ. ಅಲ್ಲಾದರೆ ಹಾಗ? ಹೌದೌದು, ಇವಳು ಭಜನೆ ಮಾಡಿ ವಠಾರಕ್ಕೆ ವಠಾರವೇ ಮನೆ ಬಿಟ್ಟು ಓಡಿ ಹೋದರೆ ಕಡೆಗೆ ಎಂದ ಶಿವ. ಹೋಗ, ನಿನಗಿಂತ ಚಂದವಾಗಿ ಪದ್ಯ ಹೇಳುತ್ತೇನೆ, ಗೊತ್ತಾಯ್ತಾ? ಹಾಗೆ ಶೀನಾ ಅಲ್ಲಿ ಜಪ ಮಾಡುತ್ತಾನ? ಇಲ್ಲಿ ಪಾರ್ಥಕ್ಕನ ಹೆದರಿಕೆಗೆ 4 ಗಾಯತ್ರಿ ಮಣಮಣ ಅನ್ನುತ್ತಿದ್ದ. ಈಗ ಹೇಳುತ್ತೀಯ ಮಣಿ, ನಿನ್ನ ಜನಿವಾರ ಎಲ್ಲುಂಟು ತೋರಿಸು ಕಾಂಬ ಎಂದರು ಗೌರಮ್ಮ. ನಂಗೆ ಯಾಕಪ್ಪ ಕಷ್ಟ ಕೊಡುತ್ತೀರಿ? ನಾಟಕೀಯವಾಗಿ ಶೀನಾ ಮುಖ ಚಿರುಟಿಸಿ ರಾಗವೆಳೆದಾಗ ರವಿಯಾದಿಯಾಗಿ ಎಲ್ಲರಿಗೂ ನಗೆಯೋ ನಗೆ. ಎಂತ ಕಷ್ಟ? ನಾವು ಕಷ್ಟಪಟ್ಟು ಅಷ್ಟಷ್ಟು ದುಡ್ಡು ಖರ್ಚು ಮಾಡಿ ಹಿರಿಮಾಣಿ ಅಂತೇಳಿ 8 ವರ್ಷಕ್ಕೆ ಉಪನಯನವನ್ನು ಗಡದ್ದಾಗಿ 4 ದಿನ ಗಡಿಯಾಗಿ ಮಾಡಲಿಲ್ಲವಾ? ಹಾ, ಅದೇ ತಪ್ಪು. ನಾನು ಮೆಜಾರಿಟಿಗೆ ಬರುವವರೆಗೆ ಕಾಯಬೇಕಿತ್ತು. ಮೈನರನಾಗಿದ್ದಾಗ ನಡೆದ ಅಪರಾಧಗಳಿಗೆ ನಾನು ಬಾಧ್ಯನಲ್ಲ ಎನ್ನುತ್ತಾ ಶಿವನ ಕಡೆ ಕಂಡು ಹೇಗಿದೆ ತನ್ನ ಕಾನೂನು ಎಂಬಂತೆ ಹುಬ್ಬು ಹಾರಿಸಿದ.
ಅವರವರ ಬದುಕಿನಲ್ಲಿ ಅವರವರು ಹೇಗೇ ಇರಲಿ, ಮನೆಗೆ ಬಂದರೆ ಭಜನೆಗೂ ಒಪ್ಪಿಯಾರು, ಜಪಕ್ಕೂ ಎರಡು ಪದ್ಯ ಹೇಳಿ ಆರತಿ ಮಾಡಿದ ಹೊರತು ಊಟಕ್ಕೆ ಬಟ್ಟಲು ಇಡುವುದಿಲ್ಲವೆಂಬ ಕಟ್ಟುನಿಟ್ಟು ಇರುವುದರಿಂದ ಬಟ್ಟಲು ಬೇಗ ಇಡಲಿಕ್ಕಾಗಿಯಾದರೂ ಭಜನೆ ಬೇಗ ಶುರುವಾಗುತ್ತದೆ. ಭಜನೆ ಮುಗಿಯುವುದರೊಳಗೆ ಅಲ್ಲೇ ಮೂಲೆಯಲ್ಲಿ ಕಾಲು ನೀಡಿ ಕುಳಿತು ರಾಮನಾಮ ಜಪಿಸುವ ಪಾರ್ಥಕ್ಕ ಒಂದೊಂದು ದಿನ ಎರಡು ನಿದ್ರೆಯನ್ನಾದರೂ ಬೆಕ್ಕಿನ ನಿದ್ರೆಯಂಥದ್ದು ಹೊಡೆಯುತ್ತಾರೆ. ಮಧ್ಯದಲ್ಲಿ ತೂಕಡಿಕೆ ಬಂದು ಅವರ ತಲೆ ಬುಡ್ಡೆಂತ ಬೀಳುವಾಗ ತಲೆ ಸೆರಗು ಜಾರಿ ಬೋಳು ಮಂಡೆ ವಾಲುವುದನ್ನು ಕಂಡಂತೂ ಓಯ್ ಬೆಲ್ಲ ಪಂಚೇರಿಗೆ ಎಷ್ಟು ಎಂದು ಪದ್ಯವನ್ನು ಅರ್ಧದಲ್ಲಿ ಕಡಿದಾದರೂ ಕೇಳದಿದ್ದರೆ ಪುಟ್ಟಣ್ಣ ಪುಟ್ಟಣ್ಣನಲ್ಲ. ಅಷ್ಟು ಕೇಳಿದರೆ ಸಾಕು, ಪಾರ್ಥಕ್ಕನಿಗೆ ಎಚ್ಚರವಾಗುತ್ತದೆ. ಅವರಿಗೂ ನಗೆ ಬರುತ್ತದೆ. ಉಕ್ಕಿ ಬರುವ ನಗೆಯೊಂದಿಗೆ ಪುಟ್ಟ ಶೀನ ಹೇಳಿಕೊಡುವ ಹೊಡಿ ನಗಾರಿ ಮೇಲೆ ಕೈ, ಖಡ್ ಖಡ್ ಆನಂದ ಮದವೇರಿ ಮಯ್ಯ ಎಂಬುದನ್ನು ಜೋರಾಗಿ ಚಪ್ಪಾಳೆ ತಟ್ಟಿ ಹೇಳುವಾಗ ಎಂಥವರಿಗೂ ಕೊಂಗಾಟ ಹುಟ್ಟಬೇಕು. ರತ್ನನ ಮಗುವೂ ಒಮ್ಮೊಮ್ಮೆ ರಾಗವೆಳೆಯುವುದುಂಟು. ಅದು ರಾಗವೆಳೆಯಲು ತೊಡಗಿತೆಂದರೆ ನಿನ್ನ ಹಾರ್ಮೋನಿಯನ್ನು ಬಂದು ಮಾಡಿ ತೆಗೆದುಕೊಂಡು ಹೋಗು ಆಚೆಗೆ ಎಂದು ಭಜನೆ ಮಾಡುವವರು ಓಡಿಸುತ್ತಾರೆ.